ಹಾಯ್, ಎಲ್ಲರಿಗೂ ನಮಸ್ಕಾರ. Kalavidara Factory YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು Yallu Punyakoti. ಒಂದು ಒಂದೂವರೆ ವರ್ಷ ಹಿಂದೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೆಬ್ ಸೀರೀಸ್ನಾಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು ನಾನು ಮಾಡ್ತಾಯಿದ್ದೆ. ಆ, ಕೆಲವು ಕಾರಣಾಂತರಗಳಿಂದ ಲೇಟ್ ಆಗ್ತಿತ್ತು. ಯಾಕಂದರೆ ನಾನು ಸಿನಿಮಾ ಮಾಡ್ತಿದ್ದೆ, ಸಿನಿಮಾ ರಿಲೀಸ್ ಆಯಿತು, ಹಾಗೇ ಬೇರೆ ಬೇರೆ ಕೆಲಸಗಳು ಇದ್ದವು. ಸ್ವಲ್ಪ ಅಲ್ಲಿ ಪ್ರೊಡ್ಯೂಸರ್ ಮೀಟಿಂಗು, ನೆಕ್ಸ್ಟ್ ಪ್ರಾಜೆಕ್ಟ್ ಏನು ಮಾಡ್ಬೇಕಂತೆಲ್ಲ ಆಸೆಗಳಿದ್ವು. ಬಟ್ ಇವಾಗ ಆ, ಒಂದು ಡಿಸೈಡ್ ಮಾಡಿದ್ದೀವಿ, ಬೇರೆ ಬೇರೆ ಪ್ಲಾನ್ಗಳು ನಡೀತಿದೆ. ಆ, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ಕೊಳ್ಳೋದೇನು ಇಷ್ಟೇ, ಮೊದಲು ನೀವು ಹೆಂಗೆ ಸಪೋರ್ಟ್ ಮಾಡ್ತಿದ್ರು ನಮ್ಮ ಚಾನಲ್ಗೆ, ಅದೇ ಥರ ಈ ಸರಿನೂ ಸಪೋರ್ಟ್ ಮಾಡಿ. ಮೊನ್ನೆ ನಿನ್ನೆ ತನಕ ಒಂದು ವೆಬ್ ಸೀರೀಸ್ ಬಿಟ್ಟಿದ್ದೀವಿ, ಆ, ಕೃಷ್ಣ ಲಾವಣ್ಯ ಅಂತ. ಆ, ಇಲ್ಲಿ ನೋಡ್ಬೋದು ನೀವು, ಇದೆ. ಆ, ಈ ವೆಬ್ ಸೀರೀಸು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೀವೆಲ್ಲ ಎಂಜಾಯ್ ಮಾಡ್ತೀರಿ. ಕಾಮಿಡಿ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಪ್ರತಿಯೊಂದು ಇದರಲ್ಲಿ ಮೂಡಿ ಬಂದಿದೆ. ಆ, ನನಗೆ ಆಲ್ರೆಡಿ ಎಲ್ಲರೂ ಸ್ನೇಹಿತರು ಸಪೋರ್ಟ್ ಮಾಡಿದ್ದಾರೆ. ನಾನು ಕೇಳ್ತಿರೋದು ಇಷ್ಟೇ, ಇನ್ಮೇಲೆ ನಮ್ಮ ಚಾನಲಲ್ಲಿ ಪ್ರತಿ ಹೊಸ ಪ್ರತಿಭೆಗಳಿಗಾಗಿರ್ಬೋದು, ಹೊಸ ಟೆಕ್ನಿಷಿಯನ್ಗಾಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾರು ಇದ್ದರೆ ಹುಡುಗರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಚಾನಲ್ ಮೆಸೇಜ್ ಮಾಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ನನ್ನ I D Yallu Punyakoti ಅಂತ ಇದೆ, ಮತ್ತು ನಮ್ಮ ಚಾನಲ್ ಹೆಸರು Kalavidara Factory ಅಂತ ಇದೆ. ಯಾವುದ್ರಲ್ಲಾದ್ರೂ ಮೆಸೇಜ್ ಮಾಡಿದ್ರೆ, ಡಿ ಎಮ್ ಮಾಡಿದ್ರೆ ನಾನು ಡೈರೆಕ್ಟಾಗಿ ಅವ್ರು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತೀನಿ, ಓಕೆನಾ? ನಿಮಗೆ ಯಾರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ನಾನು ಈ ಇನ್ಮೇಲಿಂದ ವೆಬ್ ಸೀರೀಸು, ಶಾರ್ಟ್ ಫಿಲಿಮ್ಸು ನಮ್ಮ Kalavidara Factory YouTube ಚಾನಲಲ್ಲಿ ನಡೀತಾ ಇರುತ್ತೆ. ನನಗೆ ಇವಾಗ ಬೇಕಾಗಿದ್ದು ಹೊಸ ಹೊಸ ಪ್ರತಿಭೆಗಳು, ಆರ್ಟಿಸ್ಟ್ ಆಗಿರ್ಬೋದು, ಸಿಂಗರ್ ಆಗಿರ್ಬೋದು, ಕೊರಿಯೋಗ್ರಾಫರ್ ಆಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರಾಗಿರ್ಬೋದು, ಕತೆ ಬರೆಯೋರಾಗಿರ್ಬೋದು, ಯಾರು ಬೇಕಾದ್ರೆ ಎನಿ ಟೈಮ್ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ಸಿಗ್ತೀನಿ. ಕೇಳ್ಕೊಳ್ಳೋದಿಷ್ಟೇ, ಮೊದಲು ನನಗೆ ಹೆಂಗೆ ಸಪೋರ್ಟ್ ಮಾಡಿದ್ರು ಇದೇ ಥರ ಸಪೋರ್ಟ್ ಮಾಡಿ. ನಾನು ನಿಮ್ಗೆ ಒಳ್ಳೆ ಹೊಸ ಹೊಸ web series, short films content ನಿಮ್ಗೆ ಕೊಡ್ತಾ ಹೋಗ್ತೀನಿ ಇನ್ಮೇಲೆ. ದಯವಿಟ್ಟು ನನ್ನಿಂದ ಲೇಟ್ ಆಗಿದೆ, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ಆ, ಇಷ್ಟೇ. Kalavidara Factory YouTube ಚಾನಲ್ನ ಒಂದ್ಸರಿ ಓಪನ್ ಮಾಡಿ ನೋಡಿ, ಅದರಲ್ಲಿ ಬೇರೆ ಬೇರೆ ಥರ ಇಂಟರ್ವ್ಯೂ ಮಾಡಿದ್ದೀನಿ. ಇನ್ಮೇಲಿಂದ ಆ, ಸ್ವಲ್ಪ ಇಂಟರ್ವ್ಯೂಗಳು ಕಡಿಮೆ ಮಾಡಿ ವೆಬ್ ಸೀರೀಸು ಜನಗಳಿಗೆ ಒಂದ್ ಸ್ವಲ್ಪ ಮನ ಮುಟ್ಟುವಂಥ ಕೆಲವೊಂದು ಕಂಟೆಂಟ್ಗಳು ತುಂಬ ಇದ್ದಾವೆ, ಅದನ್ನು ಮಾಡಿ ಜನರಿಗೆ ತಲುಪಿಸ್ಬೇಕಂತ ನನ್ನ ಆಸೆ. ದಯವಿಟ್ಟು ಸಪೋರ್ಟ್ ಮಾಡಿದಂತ ಕೇಳ್ತಾ ಕೇಳ್ಕೊತಿದ್ದೀನಿ. ಆಲ್ರೆಡಿ ಸಪೋರ್ಟ್ ಮಾಡಿದ್ದೀರಾ, ಇನ್ನೂ ಸಪೋರ್ಟ್ ಮಾಡಿ. ಆ, ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಬೇಕಂತ ಕೇಳ್ತಾ ಇದ್ದೀನಿ. Thank you, thank you so much. ಇಷ್ಟೇ ಕೇಳ್ಕೊಳ್ಳೋದು. Thank you.